ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಈ ಅರಿಶಿನ, ಆರ್ಗ್ಯಾನಿಕ್ ಅರಿಶಿನ ಪಾರಂಪರಿಕ ವಿಧಾನದಲ್ಲಿ ಯಾವ ರೀತಿ ನಾವು ಅದನ್ನು ಹಿಟ್ಟು ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ನಾವು ಅದನ್ನು ಸಂಸ್ಕರಣೆ ಮಾಡಿ ಹಿಟ್ಟು ಮಾಡಿಕೊಂಡ್ರೆ ಒಂದು 5ರಿಂದ 6 ವರ್ಷ ಇಟ್ಟರೂ ಅದು ಹಾಳಾಗಲ್ಲ, ಇಲ್ಲಾಂದರೆ ಸ್ವಲ್ಪ ಹುಳ ಎಲ್ಲ ಆಗತ್ತಲ್ಲ. ಹಾಗಾಗಿ ಈ ರೀತಿ ನಾವು ಅದನ್ನು ಮಾಡ್ಕೋಬೇಕು. ಹಿಟ್ಟನ್ನು ಮಾಡಲಿಕ್ಕೆ ಈ ರೀತಿ ಪ್ರೊಸೀಜರನ್ನು ಮಾಡಬೇಕು. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಳೆ ಕಾಲದಲ್ಲೆಲ್ಲ ಇದೇ ರೀತಿ ಪ್ರೊಸೀಜರಲ್ಲಿ ಮಾಡ್ತಿದ್ರು, ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾವು ಆ ಅರಿಶಿನ ಎಲೆಗಳೆಲ್ಲ ಹಾಳಾದಮೇಲೆ, ಅಂದರೆ ಒಣಗಿದ ಮೇಲೆ, ಅದು ಬಲ್ತಿದ ಮೇಲೆ, ಅಂದರೆ ಒಂದು 8ರಿಂದ 9 ತಿಂಗಳ ಅದು ಈ ರೀತಿ ಗಡ್ಡೆ ಆಗಲಿಕ್ಕೆ ಬೇಕಾಗತ್ತೆ. ಅದನ್ನು ನೆಡೋ ವಿಧಾನ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ರೀತಿ ಆ ಸಣ್ಣ ಸಣ್ಣ ಮೊಳಕೆನೆಲ್ಲ ನಾವು ಅದನ್ನು ನೆಟ್ಕೋತೀವಿ, ಇದನ್ನೇ ನೆಟ್ಕೋತೀವಿ. ಹಾಗೆ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೋಬೇಕು. ಅದನ್ನು ಕಿತ್ಕೊಬಂದಿರೋದು ಇದು, ಮಣ್ಣಿನಲ್ಲಿರೋದನ್ನು ಕಿತ್ಕೊಬಂದಿರೋದು ಇದು. ಇದು ನೋಡಿ, ಎಷ್ಟು ಚೆನ್ನಾಗಿ ಅರಿಶಿನ ಬರುತ್ತೆ. ಇದು ನಾವು ಈಸಿಯಾಗಿ ಗ್ರೋ ಬ್ಯಾಗಲ್ಲಿ ಕೂಡ ಬೆಳ್ಕೋಬಹುದು, ಚೆನ್ನಾಗಿ ಗಡ್ಡೆಗಳಾಗತ್ತೆ. ಅದನ್ನು ಪಾಟಲ್ಲಿ ಕೂಡ ಬೆಳ್ಕೋಬಹುದು. ನೋಡಿ, ಇದನ್ನು ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಮಣ್ಣೆಲ್ಲ ಇರುತ್ತಲ್ಲ, ಹಾಗಾಗಿ ನಾವು ಇದನ್ನು ಒಂದು 3ರಿಂದ 4 ಸಾರಿ ಆದರೂ ಅದನ್ನು ನೀರನ್ನು ಹಾಕಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಮಣ್ಣೆಲ್ಲ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗೆ ನೋಡಿ, ನಾನಿಲ್ಲಿ ಶುಂಠಿ ಕೂಡ ನಾನು ತಂದಿಟ್ಕೊಂಡಿದ್ದೀನಿ. ಇದನ್ನು ಏನು ಮಾಡ್ತೀನಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ, ಬೇಕಾದರೆ ನೋಡಿ. ಅದನ್ನು ಕೂಡ ನಾನು ಯಾಕಾಗಿ ಅದಷ್ಟೊಂದು ಹಿಟ್ಟು ಮಾಡ್ಕೋತೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಅರಿಶಿನ ಆ ಗಡ್ಡೆ ಬೇರೆ ಮತ್ತು ಆ ಕೊಂಬುಗಳು ಬೇರೆ, ಆ ರೀತಿ ಮಾಡ್ಕೋತೀನಿ. ಅದು ನಮಗೆ ಈಸಿ ಆಗತ್ತೆ ಅಂತ ಆ ರೀತಿ ಮಾಡ್ಕೋಬೇಕು. ನೋಡಿ, ಇದನ್ನೆಲ್ಲ ನೀರಲ್ಲಿ ಒಂದು 3-4 ಬಾರಿ ತೊಳ್ಕೊಂಡು ಅದನ್ನು ನೋಡಿ ಈ ರೀತಿ ಬೇರೆ ಬೇರೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಆ ಸಣ್ಣ ಸಣ್ಣ ಮೊಳಕೆನೆಲ್ಲ ನಾವು ಅದನ್ನು ಮತ್ತೆ ನಾವು ಗಿಡಗಳನ್ನು ಮಾಡ್ಕೊಳ್ಳಿಕ್ಕೆ ಹಾಕ್ಕೋಬೇಕು. ಒಂದು ಸಾರಿ ನಾವು ಇದನ್ನು ತಂದು ಮನೇಲಿ ಹಾಕ್ಕೊಂಡ್ರೆ ನಮಗೆ ಬೇಕಾದಷ್ಟು ವರ್ಷ ಅದನ್ನೇ ನಾವು ಮೇಂಟೈನ್ ಮಾಡ್ಬೋದು. ಹೀಗೆ ಆ ಮೊಳಕೆನೆಲ್ಲ ಹಾಕ್ಕೊಂಡು ಗಿಡಗಳನ್ನು ಮಾಡ್ಕೋತಾ ಇರ್ಬೋದು. ನೋಡಿ, ನಾನಿಲ್ಲಿ ನೋಡಿ ಎಷ್ಟು ಬೇರೆ ಬೇರೆ ಮಾಡಿಟ್ಕೊಂಡಿದ್ದೀನಿ. ಇಷ್ಟು ನನಗೆ ಸಣ್ಣ ಸಣ್ಣದು ಸಿಕ್ಕಿದೆ. ಇದನ್ನೆಲ್ಲ ನಾವು ಮಣ್ಣಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಈ ಮನೆಗೆ ಸಾಕಾಗುವಷ್ಟು ಅರಿಶಿನ ನಾವು ಮಾಡ್ಕೋಬೋದು. ಪೇಟೆಯಲ್ಲಾದರೆ ಅದಕ್ಕೆ ಕೆಮಿಕಲ್ನ ಯೂಸ್ ಮಾಡ್ತಾರೆ. ಹಾಗಾಗಿ ನಾವು ಈ ರೀತಿ ಮನೆಯಲ್ಲೇ ಅರಿಶಿನ ಬೆಳ್ಕೊಳ್ಳೋದ್ರಿಂದ ನಮಗೆ ಒಂದಷ್ಟು ಹೆಲ್ಪ್ ಆಗತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿ, ಅದಕ್ಕೆ ಕೆಮಿಕಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ, ಹಾಗಾಗಿ ಮನೆಯಲ್ಲೇ ಈ ರೀತಿ ಅರಿಶಿನವನ್ನು ನಾವು ಬೆಳ್ಕೋಬಹುದು. ಬನ್ನಿ ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಇದು ಈ ಪ್ರೊಸೀಜರಲ್ಲಿ ನಾವು ಅರಿಶಿನ ಹಿಟ್ಟು ಮಾಡ್ಕೊಳ್ಳೋದ್ರಿಂದ ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ನಾವು ಪೌಡ್ರ್ ಮಾಡಿ ಎಷ್ಟು ವರ್ಷ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಾಗಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದು ಸ್ಟ್ರೈನರು. ಈ ರೀತಿ ಸ್ಟ್ರೈನರಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೋತೀನಿ. ಸ್ವಲ್ಪ ಪ್ರಮಾಣದಲ್ಲಿ ಬೇಯಿಸ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ ಅಂತ, ಕೆತ್ತಲಿಕ್ಕೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಒಂದು ಪಾತ್ರೆನ ಮತ್ತೆ ಕೌಂಚಿಟ್ಟು ಆಮೇಲೆ ನೋಡಿ ಸ್ಟ್ರೈನರ್ನ ಈ ರೀತಿ ಇಡ್ತೀನಿ. ಇಲ್ಲಿ ಉಗಿ ಮೇಲೆ ಅದು ಬೇಯತ್ತೆ ಚೆನ್ನಾಗಿ. ನಾವು ಇದನ್ನು ನೀರೊಳಗೆ ಬೇಯಿಸ್ಬೋದು, ಆದರೆ ನೀರೊಳಗೆ ಬೇಯಿಸಿದರೆ ಆ ಅರಿಶಿನ ಎಲ್ಲ ನೀರೊಳಗಡೆ ಬಿಟ್ಕೊಬಿಡತ್ತೆ. ಹಾಗಾಗಿ ಈ ರೀತಿ ಉಗಿಯಲ್ಲಿ ಬೇಯಿಸಬೇಕು. ಒಂದು 15ರಿಂದ 20 ನಿಮಿಷ ನಾವು ಅದೆಲ್ಲ ಬೇಯಿಸಿದರೆ, ಕುದಿಸಿದ್ರೆ ಸಾಕಾಗತ್ತೆ. ಅದು ಸ್ವಲ್ಪ ಮೆತ್ತಗಾದರೆ ಸಾಕು, ತುಂಬ ಏನು ಮೆತ್ತಗಾಗೋ ಅವಶ್ಯಕತೆ ಇಲ್ಲ. 15ರಿಂದ 20 ನಿಮಿಷ ಸಾಕು. ನೋಡಿ, ಈ ರೀತಿ ಸ್ವಲ್ಪ ಮೆತ್ತಗಾಗಿದೆ. ನೋಡಿ, ನಾವು ಒಂದು ಚಾಕುದಲ್ಲಿ ಚುಚ್ಚಿ ನೋಡಿದರೆ ಈ ರೀತಿ ಚುಚ್ಚಿ ಬರುತ್ತೆ. ನಾವು ಇಲ್ಲ ಅಂದರೆ ಸ್ವಲ್ಪ ಅದು ಗಟ್ಟಿ ಕೂಡ ಆಗತ್ತೆ ನಾವು ಅದನ್ನು ಕೆತ್ತಬೇಕಾದ್ರೆ. ಇದು ನಾವು ಬೇಯಿಸ್ಕೊಂಡ್ರೆ ತುಂಬ ಈಸಿಯಾಗಿ ಬಂದ್ಬಿಡತ್ತೆ. ನೋಡಿ, ಈ ರೀತಿ ನಾವು ಚಾಕು ಸಹಾಯದಿಂದ ಇದನ್ನು ಕೆತ್ಕೋಬೇಕು. ಒಣಸ್ಲಿಕ್ಕೆ ಚೆನ್ನಾಗಾಗತ್ತೆ, ಮತ್ತು ಅದನ್ನು ನಾವು ಪೌಡ್ರ್ ಮಾಡಲಿಕ್ಕೆ ಈಸಿ ಆಗತ್ತೆ ಅಂತ ನಾವು ಈ ರೀತಿ ಕೊಚ್ಕೊಡ್ತೀವಿ. ನೀವು ಬೇಕಾದರೆ ಅರಿಶಿನ ಕೊಂಬನ್ನೇ ಹಾಗೆ ಇಟ್ಕೋತೀವಿ ಅಂದರೆ ಇದನ್ನು ಹಾಗೆ ಬಿಸಿಲಲ್ಲಿ ಒಣಗಿಸ್ಬೋದು. ಹಾಗೆ ಬಿಸಿಲಲ್ಲಿ ಒಣಗಿಸಿದ್ರೆ ಬಿಸಿಲು ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಈ ರೀತಿ ಅದನ್ನು ಕೊಚ್ಚಿ ಒಣಗಿಸೋದ್ರಿಂದ ಒಂದು 2 ದಿವಸ 3 ದಿವಸ ಒಣಸಿದ್ರೆ, ಚೆನ್ನಾಗಿ ಬಿಸಿಲು ಬರೋ ಟೈಮಲ್ಲಿ 3-4 ದಿವಸ ಒಣಸಿದ್ರೆ ಸಾಕಾಗತ್ತೆ. ನೋಡಿ, ಆ ಗಡ್ಡೆ ಎಲ್ಲ ಇರುತ್ತಲ್ಲ, ಆ ಗಡ್ಡೆನ ನಾವು ಸಿಪ್ಪೆ ತೆಕ್ಕೋಬೇಕು. ನೋಡಿ, ಈ ರೀತಿ ಆ ಕೊಂಬುಗಳನ್ನು ನಾವು ಸಿಪ್ಪೆ ತೆಗೆಯೋ ಅವಶ್ಯಕತೆ ಇರಲ್ಲ, ಹಾಗೆ ನಾವು ಅದನ್ನು ಕೆತ್ತಬೋದು. ಪೀಸಸ್ಸು ಗಾಲಿ ಗಾಲಿ ಮಾಡಿ ಅದನ್ನು ಪೀಸಸ್ ಮಾಡಿ ನಾವು ಅದನ್ನು ಒಣಗಿಸ್ಕೋಬೇಕು. ನೋಡಿ, ಬೇಗ ಒಣಗಿಬಿಡತ್ತೆ, ತುಂಬ ದಿನ ಏನು ಬೇಡ. ನೋಡಿ, ಈ ರೀತಿ ಆ ಗಡ್ಡೆ ಇರುತ್ತಲ್ಲ, ಅದರೊಳಗೆ ಸ್ವಲ್ಪ ಮಣ್ಣು ಇರುತ್ತೆ ಮತ್ತು ಸಿಪ್ಪೆ ಗಟ್ಟಿಯಾಗಿರುತ್ತೆ. ಹಾಗಾಗಿ ನಾವು ಅದನ್ನು ಹಾಳಾಗಿರೋದನ್ನೆಲ್ಲ ತೆಕ್ಕೊಂಡು ಈ ರೀತಿ ಅದನ್ನು ನಾವು ಕೆತ್ತಿ ಒಣಗಿ ಹಾಕಬೇಕು. ನೋಡಿ, ಈ ರೀತಿ ಮೆಥಡಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗತ್ತೆ. ಕೆಲವೊಬ್ಬರು ಹಾಗೆ ಅದನ್ನು ಬೇಯಿಸದೆ ಹಾಗೆ ಈ ರೀತಿ ಕೆತ್ತಿ ಒಣಗಿಸ್ತಾರೆ. ಹಾಗೆ ಕೂಡ ಒಣಗಿಸ್ಬೋದು, ಆದರೆ ತುಂಬ ದಿನ ಇಡೋಕೆ ಬಾಳಿಕೆ ಬರಲ್ಲ ಅದು. ಹಾಗಾಗಿ ಸ್ವಲ್ಪ ಹುಳ ಆಗಿಬಿಡತ್ತೆ. ಹಾಗಾಗಿ ಈ ರೀತಿ ಬೇಯಿಸಿ ಒಣಗಿಸೋದ್ರಿಂದ ಸ್ಟೋರ್ ಮಾಡಿ ಇಟ್ಕೋಬೋದು ತುಂಬ ದಿನ. ನೋಡಿ, ಈ ರೀತಿ ನಾನು ಬಿಸಿಲಲ್ಲಿ ಪ್ಲಾಸ್ಟಿಕ್ ಮೇಲೆ ಅಥವಾ ನೀವು ಯಾವುದಾದ್ರೂ ಬಟ್ಟೆ ಮೇಲೆ ಒಣಗಿ ಹಾಕ್ಕೊಂಡು ಒಂದು 3ರಿಂದ 4 ದಿವಸ ಒಣಗಿ ಹಾಕ್ಕೊಂಡ್ರೆ ನೋಡಿ, ಎರಡನೇ ದಿವಸಕ್ಕೆ ಇಷ್ಟು ಆಗಿದೆ, ಇದು ಇಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ಮಿಲ್ಲಿಗೆ ಕೊಟ್ಟು ಕೂಡ ಅದನ್ನು ಪೌಡ್ರ್ ಮಾಡ್ಕೋಬೋದು.
ಇಲ್ಲ ಅಂದರೆ ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಅದನ್ನು ಸಾಣಿಸ್ಬೇಕಾಗತ್ತೆ. ಅದಿಲ್ಲ ಅಂದರೆ ನಾವು ಮಿಲ್ಲಿಗೆ ಕೊಟ್ಟರೆ ಅದನ್ನು ಸಾಣಿಸೋ ಅವಶ್ಯಕತೆ ಕೂಡ ಇರಲ್ಲ, ಚೆನ್ನಾಗಿ ಪೌಡ್ರ್ ಆಗತ್ತೆ. ಮಿಲ್ಲಿಗೆ ಹಾಕೋದನ್ನು ನಾನು ತೋರಿಸಿಲ್ಲ, ಹಿಟ್ಟು ಮಾಡಿರೋದನ್ನು. ಅದು ಪೌಡ್ರ್ ಮಾಡಿದ ಮೇಲೆ ಇನ್ನೊಂದು ದಿವಸ ತೋರಿಸ್ತೀನಿ ಯಾವುದಾದ್ರೂ ವಿಡಿಯೋದಲ್ಲಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.